ನೋಡಿ, ಫಾರ್ the first time ಪುಟ್ಟಿನ ಮನೇಲೇ ಕಟ್ಟಾಕ್ಬಿಟ್ಟು ನಾನು ಪುಟ್ಟಿನ ಮನೆಯಲ್ಲೇ ಕಟ್ಟಾಕಿ ಬೀಗ ಹಾಕೊಂಡು ಹೋಗಿದ್ದೀನಿ ಸ್ಕೂಲಿಗೆ ಬಿಡೋಕೆ ಹೋದೆ. ಯಾಕಂದರೆ ತುಂಬ ಟೈಮ್ ಆಗೋಗಿತ್ತು ಇವತ್ತೊಂದು ಸ್ವಲ್ಪ ಒಂದು ಒಂದು ಕಾಲು ಗಂಟೆ ಎದ್ದೇಳೋದು ಲೇಟಾಗಿದ್ದಕ್ಕೆ ಎಲ್ಲ ಪ್ರಾಬ್ಲಮ್ ಆಗೋಯಿತು. ಸೊ ನೋಡಿ, ಇವತ್ತು ಅಮ್ಮ ಪಾಪನ ಒಳಗಡೆನೆ ಕಟ್ಟಾಕಿ ಹೋಗಿದ್ದೀನಿ. ಹೆಂಗಿರ್ತಾಳೋ ಏನೋ ದೇವ್ರಾಣೆ ಗೊತ್ತಿಲ್ಲ. ಹೋಗ್ಬೇಕು, ಯಾಕಂದರೆ ಸೆಕ್ಯೂರಿಟಿನೇ ಸರಿಯಾಗಿ ಇವಾಗ ಹೊರಗಡೆನೇ ಇರೋದಿಲ್ಲ. ಅವಳ ಹತ್ರ ಕೊಡ್ತಾ ಇಲ್ಲ ಡಿಸೆಂಬರಿಂದ. ಇಲ್ಲ ಮಗುನ ಅಳಿಸ್ತಾನೆ ಇರ್ತಾಳೆ ಕಂಟಿನ್ಯೂಸ್ ಆಗಿ. ಅದಕ್ಕೆ ನನ್ನ ಮಗ ಏನು ಮಾಡ್ತಾ ಇದೆಯೋ ಏನೋ, ಟಿ ವಿ ನೋಡ್ತಾ ಇದೆಯೋ ಏನೋ. ಏ ಕಳ್ಳ, ಅಯ್ಯೋ ನೋಡ್ತಾ ಇದೆ ಈ ಕಡೆ ಬಾಗಿಲನ್ನೇ ಕಾಯೋದು ಅಂತಾರಲ್ಲ, ಹಂಗೆ ಕಾಯ್ತಾ ಇದೆ ಪಾಪ ಮಗ. ಅಟ್ಟಿದಾಳೆ ಅನ್ಸುತ್ತೆ ನೋಡಿದ ಮಟ್ಟಿಗೆ. ಚಿನ್ನಿ ಚಿನ್ನಿ ಬೀಳಿಸ್ಬಿಟ್ಟಿದ್ಯಾ? ಅಳ್ತಾ ಇದ್ದಾ? ಈ ಈ ಅಂತ ಅಳ್ತಾ ಇದ್ದಾ? ಟಿವಿ ನೋಡ್ತಾ ಇದ್ದ? ಇದೇ ಬೆಸ್ಟು ಚಿನ್ನಿ ನಿಂಗೆ, ಇದೇ ಬೆಸ್ಟ್. ಅವ್ರಿವ್ರ ಹತ್ರ ಕೊಡೋ ಬದಲು ಹಿಂಗೆ ಬಿಟ್ಬಿಟ್ಟು ಹೋಗ್ತೀನಿ, ಕಟ್ಟಾಕ್ಬಿಟ್ಟು ನೋಡ್ತಾ ಇರು ಟಿವಿನ. ಐದು ನಿಮಿಷಕ್ಕೆ ಬಂದ್ಬಿಡ್ತೀನಿ ವಾಪಸ್ಸು. Okay okay, high five high five high five ಮಾಡು, I five ಮಾಡು, I five ಮಾಡು. Thanks thanks. ಏನೂ ಹೇಳ್ತಾ ಇಲ್ಲ ಬಂಗಾರಿ. ಓಹೋ, ನನ್ನ ಮುಖ ತೊಳೆಯೋದನ್ನ
ಹೊಸ ತರ್ಸಿದ್ರ ಅದು?
ತರಿಸಿ ತುಂಬಾ ದಿನ ಆಗೈತೆ ನನಗೆ. ನಾನು ಎಷ್ಟು ಸೋಂಬೇರಿ ಅಂದ್ರೆ ಇದು ತೆಗೆದ್ಬಿಟ್ಟು ಇದು ಬೇಡ ಬೇಡ, ಹಂಗೆ ಮಾಡಿ ವ್ಲಾಗ್ಗೆ.
ಹಿಂಗೆ ಮಾಡ್ಲಾ ಲತಾ? ಹಿಂಗೆ ಮಾಡ್ಲಾ? ಹಿಂಗೆ ಹ್ಞೂ.
ಅದನ್ನ ತೆಗೀಗ ಅನ್ಸಂತಕ್ಕೆ ಒಂದು ತಿಂಗಳ ಮೇಲಾಗಿದೆ. ಅದು ಇಂಡಿಯನ್ ಸೇಲ್ ನಡೀತಿತ್ತಲ್ಲ, ಅವಾಗ ತರ್ಸಿರೋದು ಇದು. ಹಿಂಗೆ ಪುಷ್ ಮಾಡ್ಬಿಟ್ಟು ನೋಡಿ ಹಿಂಗೆ ಬರುತ್ತೆ. ಅದನ್ನ ತೊಳ್ಕೊಳ್ಳೋದಕ್ಕೆ ಅನ್ಸಂತ ನಂಗೆ ನೋಡಿ.
ಓ, ಅದರಲ್ಲೇ ರಬ್ಬಿಂಗ್ ಮಾಡೋದಾ?
ಅದರಲ್ಲೇ ರಬ್ಬಿಂಗ್ ಮಾಡೋದು.
ನೋಡು ಕಲ್ಪನಾ ಮೇಡಮ್ನ.
ಅದೇ ಸಾಕು ಬಿಡಿ ಆಂಟಿ,
ಸಾಕಾ?
ಸುಮ್ಮನೆ ತೋರ್ಸೋದಕ್ಕೆ ಸಾಕು ಬಿಡಿ.
ಆಫ್ ಮಾಡ್ಲಾ?
ಮಾಡಿ ಮಾಡಿ.
ನೋಡಿದ್ರಲ್ವ ಗೈಸ್, ಎಷ್ಟು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದೆ ಆಂಟಿ ಜೊತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇದೇನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಮೂರು ಗ್ಯಾಸ್ನ ಹಚ್ಚಿದಾಗ ನಿಮಗೆ ಆ ಕಡೆದು ನೋಡಿ ಉರಿತಾನೇ ಇಲ್ಲ. ಅದು ನಿಮಗೆ ಫೋ ಮೊಬೈಲಲ್ಲಿ ಅಷ್ಟಾರು ಕಾಣಿಸ್ತಾ ಇದೆ. ಒಂದು ನೀರಿಟ್ಟರೆ ಒಂದು ಒಂದು ಹಾಫ್ ಆನ್ ಅವರ್ ಇಟ್ರು ಅದರಲ್ಲಿ ಒಂದು ಕುದಿ ಕೂಡ ಬರೋದಿಲ್ಲ, ಅಷ್ಟು ಬರ್ತಾನೆ ಇರಲಿಲ್ಲ. ಸೊ ಯೂಟ್ಯೂಬಲ್ಲಿ ನೋಡ್ಕೊಂಡು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಏನೇನೋ ಮಾಡ್ತಾರಲ್ವ ಟ್ರೈ, ಇದನ್ನು ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಕೊಂಡೆ. ಒಂದು ಯೂಟ್ಯೂಬ್ ಚೆಕ್ ಮಾಡಿದೆ, ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು ಅದ್ರ ಬಗ್ಗೆ. ಸೊ ಯಾಕೆ ಟ್ರೈ ಮಾಡಬಾರ್ದು, ಅವರು ಒಂದು ಹುಡುಗಿನೇ ಮಾಡಿರೋದು, ನಾನು ಎಲ್ಲದಕ್ಕೂ ಹಸ್ಬೆಂಡ್ನ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಸೊ ರಾಘುನ ಸ್ಕೂಲಿಗೆ ಬಿಟ್ಟಾದಮೇಲೆ ಬಂದ ತಕ್ಷಣ ಪಾಪುಗೆ ಫೀಡಿಂಗ್ ಎಲ್ಲ ಮಾಡಿಸಿ ತಿಂಡಿ ಮಾಡಿಸಿ ಮಲಗಿಸಿದ್ದೀನಿ. ಅವಳು ಮಲಗಿದ ಮೇಲೆ ನನಗೆ ಒನ್ ಅವರ್ ರೆಸ್ಟ್ ಇರುತ್ತೆ. ಆ ಟೈಮಲ್ಲಿ ಊಟ ಪ್ರಿಪೇರ್ ಮಾಡ್ಕೋಬೇಕು. ಆ ಟೈಮ್ನಲ್ಲಿ ಈ ಕೆಲಸ ಮಾಡ್ತಾಯಿದ್ದೀನಿ.
ಸೊ ಗ್ಯಾಸ್ ಕೆಳಗಡೆ ಗ್ಯಾಸ್ ಆಫ್ ಮಾಡೋದು ಮೇಯ್ನು. ಸೊ ಗ್ಯಾಸ್ ಆಫ್ ಮಾಡಿದ್ದೀನಿ. ಸಿಲಿಂಡರ್ ರೆಗ್ಯುಲೇಟರ್ನ ಆಫ್ ಮಾಡಿನೇ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಆಫ್ ಮಾಡಿದ್ದೀನಿ, ನೋಡೋಣ ಇವಾಗ ಹೆಂಗಾಗುತ್ತೆ ಅಂತ.
ಸೊ ಮೊಳೆ ತಿರುಗಿಸಿ ತೆಗೆಯೋದಕ್ಕೆ ಒಂದು ಸ್ಕ್ರೂ ಡ್ರೈವರು ಮತ್ತು ಒಂದು ಟೆಸ್ಟರ್, ಸುಮ್ಮನೆ ಇನ್ನೇನು ಸಿಗಲಿಲ್ಲ ಅದಕ್ಕೆ ಅದನ್ನು ಎತ್ಕೊಂಡಿದ್ದೀನಿ ಅಷ್ಟೇ, ಒಂದು ಟೆಸ್ಟರ್ನ ಅದರಲ್ಲೂ ಕೂಡ ತೆಗಿಬೋದಲ್ಲ ಅಂತ. ಸೊ ಎಲ್ಲ ಓಪನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದೇ ಒಂದು ಆಗಿರೋದು, ಬಟ್ ಇದೆಲ್ಲ ಹೆಂಗೆ ಮೇಲ್ಗಡೆ ಎತ್ತದಾಗ ಬಿದ್ದೋಗುತ್ತಲ್ವ, ಅದಕ್ಕೆ ಮೇಲ್ಗಡೆ ಬರ್ನರ್ ತೆಗೆದು ಕೆಳಗಡೆ ಇಡ್ತಾ ಇದ್ದೀನಿ ಅಷ್ಟೇ. ಮೇಲ್ಗಡೆ ನೋಡಿ ಗ್ಯಾಸು ನಾವು ಡೈಲಿ ಕ್ಲೀನ್ ಮಾಡ್ಕೋತೀವಿ ಅಂತ ಇಷ್ಟು ಕ್ಲೀನಾಗಿರುತ್ತೆ, ಬಟ್ ಒಳಗಡೆ ಹೆಂಗಾಗಿರುತ್ತೆ ಅಂತ ಹೇಳಿದ್ರೆ ಅದು ಬರ್ನ್ ಆಗಿ ಆಗಿ ಮಸಿ ಎಲ್ಲ ಕೂತ್ಕೊಂಡ್ಬಿಟ್ಟಿರುತ್ತೆ. ಒಂದು ಸ್ಮಾಲ್ ಹೋಲಲ್ಲಿ ಗ್ಯಾಸ್ ಬರ್ತಾ ಇರುತ್ತೆ ಕೆಳಗಡೆಯಿಂದ. ಆ ಸ್ಮಾಲ್ ಹೋಲ್ ಏನಾದರೂ ತುಂಬ ಮಸಿಯಿಂದ ಮುಚ್ಚೋದ್ರೆ ನಿಮಗೆ ಅದು ಗ್ಯಾಸು ಓಪನ್ ಆಗೋದಕ್ಕೆ ಜಾಗ ಇರಲ್ಲ. ಆವಾಗ ನೀವು ಒಂದು ಪಿನ್, ಒಂದು ಸ ಸ್ಮಾಲ್ ಪಿನ್ಗಿಂತ ಒಂದು ಕೂದಲೆಳೆ ಥರ ಇರಬೇಕು, ಆ ಥರ ಜಿಂಕ್ ವೈರೋ ಏನೋ ಒಂದು ವೈರ್ ತೊಗೊಂಡು ಮಾಡಬೇಕು. ನೋಡಿ ಎಷ್ಟು ಕಟ್ಕೊಂಡ್ಬಿಟ್ಟಿದೆ. ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ತೆಗೆದ್ರೆ ಆ ಬೆಲ್ಟೇ ಕಿತ್ತೋಯ್ತು. ಆ ಬೆಲ್ಟು ಫುಲ್ಲು ರಸ್ಟ್ ಹಿಡಿದು ಕಿತ್ತೋಗ್ಬಿಟ್ಟಿದೆ. ಬಟ್ ಆದರೆ ನನಗೆ ಆ ಬೆಲ್ಟನ್ನ ತೊಗೊಂಡು ಬರೋಣ ಅನ್ನೋದಕ್ಕೂ ಟೈಮ್ ಇಲ್ಲ, ಅಡುಗೆ ಬೇರೆ ಮಾಡಬೇಕಿತ್ತು. ಹಾಂ, ತೊಗೊಂಡು ಬಂದು ನಾನೇ ಹಾಕೋಣ ಅನ್ನೋಕ್ಕೆ ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲ. ನಾನು ಅಡುಗೆ ಮಾಡಿ ಕೆಲಸ ಶುರು ಮಾಡಬೇಕಿತ್ತು. ನೀವೇನಾದರೂ ಮಾಡ್ತಿದ್ರೆ ದಯವಿಟ್ಟು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಸಂಜೆಗಾಗೋ ಥರನೂ ಏನು ಬೇಕೋ ಅದನ್ನು ಮಾಡಿಕೊಂಡು ಈ ಕೆಲಸ ಮಾಡಿ. ಇನ್ ಕೇಸ್ ಅದೇನು ನಿಮಗೆ ಪ್ರಾಬ್ಲಮ್ ಆಗಿ ಸರಿಯಾಗಲಿಲ್ಲ ಅಂತಂದರೆ ರೆಡಿ ಮಾಡಿಸೋದಕ್ಕೂ ನಿಮಗೆ ಟೈಮ್ ಇರಬೇಕು, ಮಕ್ಕಳಿಗೆ ಊಟ ತಿಂಡಿ ಎಲ್ಲ ರೆಡಿ ಇರಬೇಕು. ಆ ಥರ ನಾನು ಅದೊಂದು ತಪ್ಪು ಮಾಡಿಕೊಂಡೆ. ಆಮೇಲೆ ಹಿಂಗೆ ತಿರುಗಿಸ್ತೀವಲ್ಲ, ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಅದನ್ನು ತೆಗೆದು ಹಲ್ಲು ಎಲ್ಲ ಕ್ಲೀನ್ ಮಾಡಿದೆ, ಬ್ರಷ್ ತೊಗೊಂಡು ಫುಲ್ಲು ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನೋಡಿದ್ರೆ ಬೆಲ್ಟೆ ಕಿತ್ತೋಗ್ಬಿಡ್ತು. ಬಟ್ ಇನ್ನೇನು ಮಾಡೋದು, ನನಗೀಗ ತಂದು ಹಾಕೋಷ್ಟು ಟೈಮ್ ಇರಲಿಲ್ಲ. ಒಂದು ಸಾಟರ್ಡೆ ಹಂಗೆ ತಂದ್ಕೊಳ್ಳೋಣ, ಅದನ್ನು ಮತ್ತೆ ಬಿಚ್ಚೋಣ, ನಾನು ಬೇಕಾದರೆ ಒಂದು ಸರಿ ಬಿಚ್ಚಿದ್ದೀನಲ್ವ ಗೊತ್ತಾಯ್ತಲ್ವ ಅಂತ ಹೇಳಿ ಅದನ್ನೇ ಪೀಸ್ ಆಗಿರೋದನ್ನೇ ನೀಟಾಗಿ ಒಳಗಡೆ ಹಾಕಿ ನಾನು ಮತ್ತೆ ಸ್ಕ್ರೂ ಟೈಟ್ ಮಾಡಿದೆ ಕೂಡ, ಎಲ್ಲ ಮಾಡಿ ಮಾಡಿದೆ ಕೂಡ ಅದು ವರ್ಕ್ ಆಯಿತು. ಬಟ್ ಹಂಗೆ ನಿಮಗೆ ಹಂಗಿದ್ರೆ ಹಂಗೆ ಮಾಡಬೇಡಿ, ಬಿಚ್ಚೋದು ಬಿಚ್ಚಿರ್ತೀರ, ಒಂಚೂರು ವೆಯ್ಟ್ ಮಾಡಿಬಿಟ್ಟು ನೀವು ಅದನ್ನು ತಂದೆ ರೀಪ್ಲೇಸ್ ಮಾಡಿಬಿಡಿ. ನಾನು ಹೇಳಿದ್ನಲ್ವ, ಅಡುಗೆ ಫುಡ್ ಪ್ರಿಪೇರ್ ಮಾಡಿದರೆ ನಾನು ವೆಯ್ಟ್ ಮಾಡಿಬಿಡ್ತಾ ಇದ್ದೆ, ಬಟ್ ಫುಡ್ ಪ್ರಿಪೇರ್ ಆಗಿರಲಿಲ್ವಲ್ಲ, ಅದಕ್ಕೆ ಕಷ್ಟಪಟ್ಟು ಅದನ್ನೇ ಹಾಕಿ ಮತ್ತೆ ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ. ನೋಡೋಣ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಬಿಚ್ಚಿ one hour one and half hour time ತೊಗೊಳ್ತು ಇದು. ಎಲ್ಲ ಬಿಚ್ಚಿ ಮಾಡಿದ್ದು ವರ್ಕ್ ಆಯಿತಾ ಅಂತ ನಿಮಗೆ ತೋರಿಸ್ತೀನಿ ನಾನು ಫೈನಲ್ ಆಗಿ. ಬಟ್ ನಾನು ತಗೋತಿದ್ದೀನಿ ರಿಸ್ಕು ಅಂತ ನೀವು ತಗೋಬೇಡಿ. ಕಂಪ್ಲೀಟಾಗಿ ಕೆಲಸ ಗೊತ್ತಿದೆ ಅಂತ ಹೇಳಿದ್ರೆ ರಿಸ್ಕ್ ತೊಗೊಂಡು ಮಾಡ್ತೀನಿ ಅಂತಿದ್ರೆ ಮಾಡಿ, ಇಲ್ಲಾಂದರೆ ಗ್ಯಾಸ್ ಜೊತೆ ದಯವಿಟ್ಟು ಆಟ ಆಡೋಕೆ ಹೋಗಬೇಡಿ. ನಾನು ಅದಕ್ಕೆ ಯಾವುದೇ ರೀತಿಯ ಪ್ರಮೋಕ್ ಪ್ರವೋಕ್ ಮಾಡ್ತಾ ಇಲ್ಲ ನಿಮಗೆ. ಇದನ್ನು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡಿ ದಯವಿಟ್ಟು.
ನೋಡ್ತಾ ಇರ್ಬೋದು ನೀವು, ಫುಲ್ಲು ಖುಷಿ ಆಗೋಯ್ತು. ಸ್ಟಾರ್ಟಿಂಗ್ ಹೆಂಗಿತ್ತು, ಇವಾಗ ಹೆಂಗೆ ಬರ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ಸ್ಟಾರ್ಟಿಂಗಲ್ಲಿ ಬರ್ತಾನೆ ಇರಲಿಲ್ಲ, ಬಟ್ ಇಲ್ಲಿ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ. ಎರಡರಲ್ಲೂ ನೀವು ಅಲ್ಲೇ ನೋಡ್ಬೋದು. ನನಗೆ ಖುಷಿ ಆಗೋಯ್ತು, ಏನೋ ಸದ್ಯಕ್ಕೆ ನಮಗೆ ಒಂದು ಬಾಯ್ಲ್ ಮಾಡೋದಕ್ಕೆ ಹೆಲ್ಪ್ ಆಯ್ತಲ್ಲಪ್ಪ ಅಂತ ಫುಲ್ಲು ಖುಷಿ ಆಗೋಯ್ತು.
ನೋಡಿ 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 ಹೆಂಗೆ ಇಳ್ಕೊತಾವಳೆ ಕಳ್ಳಿ. ಲೇ ಕಳ್ಳಿ,
ಅವಾಗಿಂದ ಅವಾಗಿಂದ ನೀವು ನೋಡ್ತಾ ಇರ್ಬೋದು, ಇದನ್ನು ಹತ್ತದನ್ನು ಕಲ್ತ್ಬಿಟ್ಟಿದ್ದಾಳೆ, ಇಳಿಯೋದು ಕಲ್ತ್ಬಿಟ್ಟಿದ್ದಾಳೆ. ಬಟ್ ಅವಳಿಗೆ ಹತ್ತಿ ಕುಂತ್ಕೊಂಡಿರ್ತಾಳೆ ಅಲ್ವಾ, ಹಿಂದಗಡೆ ನೋಡೋದೇ ಇಲ್ಲ. ಒಂಚೂರು ಹಿಂದೆ ಬಂದ್ರೂ ಕೂಡ ಬಿದ್ದೋಗ್ಬಿಡ್ತಾಳೆ. ಅದನ್ನು ನಾವು ನೋಡ್ಕೊತಾ ಇರಬೇಕು. ಹತ್ತೋದು ಇಳಿಯೋದು ಕಲ್ತಿದ್ದಾಳೆ, ಮ್ಯಾನೇಜ್ ಮಾಡೋದು ಕಲ್ತಿಲ್ಲ. ಅಲ್ಲಿಂದ ಬಂದರೆ ನೋಡಿ ನನ್ನ ಮಗ ಲಾಲಿ ಆಡ್ತಾ ರಪ್ಪಂತ ಬೀಳಿಸ್ಬಿಟ್ಟ.
Birthday to you, Kavika. To you.
ನೋಡಿ ಎಷ್ಟು ಚೆನ್ನಾಗಿ ಅವಳು ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ತಾ ಇದ್ದಾಳೆ. ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ.
Claps claps.
Kavika Kaka. Kaki Kavika Kaka.
ಈ ಕಡೆ ನೋಡಿ ಅಂತ.
ಹಾ
Happy birthday to you. Happy birthday to you, Kavika.
ನೀನೇ ತಿನ್ನು, ಮಸಾಲೆ ಎಲ್ಲ ಹೋಗ್ಬಿಡುತ್ತೆ.
To you.
ನೋಡ್ರಪ್ಪ, ನನ್ನ ಹಸ್ಬೆಂಡು ತಿನ್ನೋದು ಕಲ್ತ್ಕೊಳ್ಳಿ ಬಿಡು, ತಿನ್ನೋದು ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ತಟ್ಟೆಗೆ ಹಾಕೊಟ್ಬಿಟ್ಟು ಹೊಟ್ಟೋಗೋದು. ನಾನು ಕೆಲಸ ಮಾಡ್ತಿದ್ರೆ ಬೆಳಗ್ಗೆ ಅವ್ರ ಆಫೀಸ್ಗೆ ಹೋಗೋಷ್ಟರಲ್ಲಿ. ಇಲ್ಲಿ ನೋಡಿದ್ರೆ ಒಂದು ಮಣ ಇಡೀ ಮನೆಗೆಲ್ಲ ಚೆಲ್ಲಿರ್ತಾರೆ. ಇವ್ರು ಒಂದು ಹತ್ತು ನಿಮಿಷ ತಿನ್ಕೊಳ್ಳಿ ಅಂತ ಬಿಟ್ಟರೆ ಅಟ್ಲೀಸ್ಟ್ ತಿಂದಾರು ತಿನ್ಕೊಳ್ಳೋದು ಇಲ್ಲ, ಹೊಟ್ಟೆ ತುಂಬ. ಕೊನೆಗೆ ನಾನೇ ತಿನ್ನಿಸ್ಬೇಕು. ಸೊ
ಮಾಮ ಹತ್ರ ಉಗಿಸ್ಕೊಳ್ಳವೆ. ನಡಿ ನಡಿ, ಈಗ ಟೈಮ್ ಆಯ್ತದೆ ಸ್ಕೂಲ್ಗೆ ನಾನಂದ್ರೆ ನಾನು ಏನ್ ಮಾಡಲ್ಲ, ನಾನು ನಿಮ್ಗೆ ಅದೇ ಕೆಲಸ ಮಾಡ್ತಾ
ನೋಡಿ, ಏನಕ್ಕೆ ಕಿರ್ಚಾಡ್ತಾ ಇದ್ದೀನಿ ಅಂದರೆ, ಲಿಫ್ಟ್ ಹತ್ರ ಹೋಗ್ಬಿಟ್ಟು ಲಿಫ್ಟ್ ಸಂಧಿ ಬರುತ್ತಲ್ಲ ಅಲ್ಲೆಲ್ಲ ಕೈ ಹಾಕ್ಬಿಟ್ಟು ಆ ಹೋಲ್ ಹತ್ರ ಎಲ್ಲ ಕೈಯೆಲ್ಲ ಕಪ್ಪು ಕಲೆ ಮಾಡ್ಕೊಂಡು ಬಂದಿದ್ದಾನೆ. ಒಂದ್ಸರಿ ಹೋಗಿ ಸೋಪ್ ಹಾಕಿ ಎಲ್ಲ ತೊಳಸ್ಕೊಂಡು ಕರ್ಕೊಬಂದಿದ್ದೀನಿ, ಮತ್ತೆ ಅದೇ ಕೆಲಸ ಮಾಡಿದ್ದಾನೆ. ಸ್ಕೂಲ್ಗೆ ಟೈಮ್ ಆಗ್ತಿದೆಯಲ್ಲಪ್ಪ ಅಂತ ನಾನು ಓಡಾಡ್ಕೊಂಡು ಓಡಾಡ್ಕೊಂಡು ಕೆಲಸ ಮಾಡ್ತಿದ್ರೆ ಇವನು ಈ ಥರ ಕೆಲಸವನ್ನೊಂದು ಮಾಡ್ಕೊಂಡು ಬರ್ತಾನೆ. ಹೋಗೋ ಟೈಮ್ನಲ್ಲಿ ಸುಸ್ಸು ಮಾಡಬೇಕು ಅನ್ನೋದು, ಮೋಷನ್ ಮಾಡಬೇಕು ಅನ್ನೋದು, ಇಲ್ಲ ಇನ್ನೇನೋ ಮಣ್ಣು ಕೆದಕ್ಬಿಟ್ಟು ಬರೋದು, ಹಿಂಗೆ ಮಾಡೋದು ಯಾವಾಗ್ಲೂ. ನಾನು ನೋಡಿ ಆ ಮಗುನ ಎಷ್ಟೋ ತನಕ ಕಟ್ಟಾಕಕ್ಕಾಗುತ್ತೆ, ಹಂಗೆ ಕಟ್ಟಾಕ್ಬಿಟ್ಟು ಇವತ್ತು ಏನು ಮಾಡ್ತಾಳೆ ನಾನು ಬರೋ ತನಕ ಅಂತ ಹೇಳ್ಬಿಟ್ಟು ವಿಡಿಯೋ ರೆಕಾರ್ಡ್ನ ಮೊಬೈಲ್ನಲ್ಲಿ ಆನ್ ಮಾಡಿಟ್ಟು ನಾನು ಇವತ್ತು ಹೋಗೋಣ ಅಂತ ಹೇಳಿ ಆನ್ ಮಾಡಿಟ್ಟಿದ್ದೀನಿ. ಅವಳ ಕೈಗೆ ಒಂದು ಓಲ್ಡ್ ಮೊಬೈಲ್ ಇದೆ, ಅದನ್ನು ಕೊಟ್ಟು ಸುಮ್ಮನೆ ಅವಳು ಏನೂ ನೋಡೋಕ್ಕೆ ಬರಲ್ಲ, ಸುಮ್ಮನೆ ಕೈನಲ್ಲಿ ಮೊಬೈಲ್ ಇರಬೇಕು ಅವಳಿಗೆ ಅಷ್ಟೇ, ಅದು ಆನ್ ಆಗಿಲ್ದಿದ್ರೂ ಪರವಾಗಿಲ್ಲ ಆ ಥರ ಅವಳು. ಸೊ ಅದಕ್ಕೆ ಸುಮ್ಮನೆ ಕೈಯಲ್ಲಿ ಮೊಬೈಲ್ ಕೊಟ್ಟು ಟಿ ವಿ ಹಾಕಿದ್ದೀನಿ, ಟಿ ವಿ ರನ್ ಆಗ್ತಿದೆ, ಅವಳ ಹತ್ರ ಸುಮ್ಮನೆ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ನಾನು ಹೋಗಿದ್ದೀನಿ. ಅದ್ರ ಮಧ್ಯದಲ್ಲಿ ಅಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾನೆ. ಇವಾಗ ಹೋಗಿದ್ದೀನಿ ನೋಡಿ, ಒಬ್ಬಳೇ ಆಟ ಆಡ್ತಾ ಇದ್ದಾಳೆ. ನಾನು ಬಿಟ್ಬಿಟ್ಟು ಇವಾಗ ಹತ್ತೋದು ಇಳಿಯೋದು ಕಲ್ತ್ಬಿಟ್ಟಿದ್ದಾಳೆ. ಮೇಲಕ್ಕೆ ಹತ್ತೋದು, ಮತ್ತು ಅಲ್ಲಿಂದ ಇಳಿಯೋಕೆ ಹೋಗಿ ಬಿದ್ದುಬಿಡೋದು, ಆಮೇಲೆ ಅಳ್ತಾನೆ ಇರೋದು, ಆ ಥರ ಎಲ್ಲ ಕರ್ಕೊಳ್ಳೋರು ಯಾರೂ ಇರಲ್ಲ. ಹಂಗೆಲ್ಲ ಭಯ ಆಗಿ ನಾನು ಈ ಥರ ಅವಳನ್ನ ಚೇರಲ್ಲಿ ಕೂರಿಸಿ ಏನಾದ್ರು ತಿನ್ನೋದಕ್ಕೆ ಹಾಕಿ ಕೈನಲ್ಲಿ ಮೊಬೈಲ್ ಕೊಟ್ಟು ಟಿ ವಿ ಹಾಕು ಇಷ್ಟು ಮಾಡಿ ಹೋಯ್ತೀನಿ ಜಸ್ಟ್. ನೋಡಿ, ನನಗೆ ವಿಡಿಯೋ ಆನ್ ಮಾಡಿ ಇಟ್ಟೋಗಿರೋದ್ರಿಂದ ಪಾಪ ಅವಳು ಅಳ್ತಾ ಇರೋದು, ಕಿರ್ಚಿರೋದು, ಫ್ರಸ್ಟ್ರೇಷನ್ ಆಗಿರೋದು ಮತ್ತು ಆಕಳಿಸ್ತಾ ಇರೋದೆಲ್ಲ ಗೊತ್ತಾಗ್ತಾ ಇದೆ. ಹಾಂ, ನಾನು ಅಷ್ಟರಲ್ಲಿ ಬಂದೆ ಸದ್ಯಕ್ಕೆ. ಆಮೇಲೆ ಅಂದ್ಕೊಂಡೆ, ಇಲ್ಲ ಒಂದು ದಿವಸ ಅವಳನ್ನ ಬಿಟ್ಬಿಟ್ಟು ಹೋಗಬೇಕು, ಅಟ್ಲೀಸ್ಟ್ ಮನೆಯೆಲ್ಲ ಓಡಾಡ್ಕೊಂಡಿರ್ತಾಳೆ, ಹತ್ತೋದು ಇಳಿಯೋದು ಅದನ್ನು ರೆಕಾರ್ಡ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಅದನ್ನು ಮಾಡಿದ್ದೀನಿ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ.
ನನ್ನ ಮಗನ್ನ ಬಿಡೋದು ಕರ್ಕೊಂಬರೋದೇ ಒಂದು ದೊಡ್ಡ ರಗಳೆ ಸಮಸ್ಯೆ ಅಂತ ಹೇಳ್ಬೋದು. ಏನು ಮಾಡೋದು, ವ್ಯಾನಲ್ಲಿ ಕಳ್ಸೋಕ್ಕೂ ಇಷ್ಟ ಇಲ್ಲ. ಅದಕ್ಕೆ ಇವಳನ್ನ ಬೆಳಗ್ಗೆ ನೀವೇ ನೋಡಿದ್ರಲ್ಲ, ಮನೆಯಲ್ಲೇ ಕಟ್ ಹಾಕಿ ತಿನ್ನಕ್ಕೆ ಹಾಕಿ ಹೋಗಿದ್ದೆ. ಹತ್ತು ನಿಮಿಷ ಕರೆಕ್ಟಾಗಿ ಬಂದೆ. ಸದ್ಯಕ್ಕೆ ಈಗ ಬೆಳಗ್ಗೆ ಟೈಮ್ಗೆ ಸೆಟ್ ಮಾಡಿದ್ದೀನಿ. ಎರಡೂ ಟೈಮು ಸೆಟ್ ಮಾಡೋದು ಕಷ್ಟ ಸ್ವಲ್ಪ, ಅವಳಿಗೂ ಬೇಜಾರಾಗತ್ತೆ. ಅದಕ್ಕೆ ಫುಲ್ಲು ಕವರ್ ಮಾಡಿಕೊಂಡು ಒನ್ ಟೈಮ್ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ. ಬಾಯ್ ಚಿನ್ನು, ಬಾಯ್, ಅಣ್ಣ ಬಿಟ್ಬಿಡ್ತೀನಿ, ಬಾಯ್. ಹಾ.
ಸೊ ಈ ವಿಡಿಯೋ ನೋಡಿದ್ರೆ ಕರುಳು ಚುರುಕ್ ಅನ್ನತ್ತೆ ನಿಜವಾಗ್ಲೂ. ಪಾಪ ಅದು ಎಷ್ಟು ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು ಅಂದರೆ, ಅಣ್ಣನ ಬಿಟ್ಬಿಟ್ಟು ಬರ್ತೀನಿ, ಕರ್ಕೊಂಡು ಬರ್ತೀನಿ ಬಾಯ್ ಅಂತ ಹೇಳಿದ್ರೆ ಗೊತ್ತು ಅವಳಿಗೆ ಅಣ್ಣನ್ನ ಬಿಡೋಕೆ ಹೋಗ್ತಾ ಇದ್ದಾಳೆ ಸ್ಕೂಲ್ಗೆ, ಎಲ್ಲ ಕರ್ಕೊಂಬರಕ್ಕೆ ಹೋಗ್ತಿದ್ದಾಳೆ ಅಂತ ಹೇಳಿಬಿಟ್ಟು ನನ್ನ ಬ್ಯಾಗ್ ಹಾಕೊಂಡೋಗ್ಲೇ ಬಾಯ್ ಅಂತ ಹೇಳಿಬಿಡುತ್ತೆ. ಪಾಪ ನಾನು ದಿನ ಹೀಗೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬರಲ್ಲ. ಒಂದಿನ ಅವಳನ್ನ ಕಟ್ಟಾಕ್ಬಿಟ್ಟು ತಿಂಡಿ ಹಾಕ್ಬಿಟ್ಟು ಹೋಗ್ತೀನಿ, ಇನ್ನೊಂದು ದಿವಸ ಜೊತೆಗೆ ಕರ್ಕೊಂಡು ಹೊರ್ಟೋಗ್ತೀನಿ, ಒಂದು ದಿವಸ ಕೆಳಗಡೆ ಮನೇಲಿ ಬಿಡ್ತೀನಿ, ಇನ್ನೊಂದು ದಿವಸ ಜೊತೆಗೆ ಕರ್ಕೊಂಡೋಗಿ ಜೊತೆಗೆ ಕರ್ಕೊಂಡು ಬರ್ತೀನಿ, ಇನ್ನೊಂದು ದಿವಸ ಈ ಥರ ಬಿಟ್ಬಿಟ್ಟು ಹೋಗ್ತೀನಿ. ಸೊ ಈ ಥರ ನಾನು ಯಾವತ್ತು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಬಟ್ ಯಾವತ್ತು ಯಾವತ್ತು ಏನೇನು ಕನ್ವೀನಿಯೆಂಟ್ ಅಂತ ಅನಿಸುತ್ತೋ ಅಥವಾ ಏನಾದರೂ ತೊಗೊಂಬರ್ಬೇಕು ಅಂತಿದ್ರೆ ಜಾಸ್ತಿ ಹೊತ್ತು ಬಿಡೋಕ್ಕಾಗಲ್ಲ ಅಂದರೆ ಕೆಳಗಡೆ ಮನೆಗೆ ಒಂದು ದಿವಸ, ಪಕ್ಕದ ಮನೆಗೆ ಒಂದು ದಿವಸ ಹಿಂಗೇ ಕೊಟ್ಕೊಂಡು ಮನೆಯಲ್ಲೂ ಬಿಟ್ಕೊಂಡು ಕರ್ಕೊಂಡೋಗಿ ಈ ಥರ ಕಂಪ್ಲೀಟಾಗಿ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಸೊ ಬಿಟ್ಟಾಗ ಹೇಗಿರುತ್ತೆ ಅವಳದು, ಒಂದೇ ಕಡೆ ಇರ್ತಾಳೋ ಬೇರೆ ಬೇರೆ ಕಡೆ ಹೋಗ್ತಾಳೋ ಅನ್ನೋದನ್ನು ಅಬ್ಸರ್ವ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೀನಿ. ಯಾಕೆಂದರೆ ಹತ್ತದು ಹಿಡಿಯೋದು ಕಲ್ತಿದ್ದಾಳೆ ಅಂತ ಹೇಳಿದೆ ಅಲ್ವಾ, ಅದೊಂದೇ ಭಯ ನನಗೆ. ಅದಕ್ಕೆ ಅವಳಿಗೆ ಇಂಟ್ರೆಸ್ಟ್ ಆಗಿರುವಂತಹ ಒಂದು ವಿಡಿಯೋನ ಹಾಕಿದ್ದೀನಿ. ಅದೊಂದು ಐದು ನಿಮಿಷ ಬಂದರೆ ಒಂದು ಐದು ನಿಮಿಷ ಒಂದೇ ಕಡೆ ನಿಂತ್ಕೋತಾಳೆ ಅಂತ ಹೇಳಿ ಅದನ್ನು ಹಾಕಿಬಿಟ್ಟು ಕೈಯಲ್ಲಿ ತಿನ್ನೋದಕ್ಕೇನಾದರೂ ಕೊಟ್ಟು ಹೋಗಿದ್ದೀನಿ ನೋಡಿ. ಅಲ್ಲೇ ಅಡ್ವರ್ಟೈಸ್ಮೆಂಟ್ ಸಾಂಗ್ ಬಂದಿದೆಯಲ್ಲ, ಅದನ್ನು ಕೇಳ್ಕೊಂಡು ಡ್ಯಾನ್ಸ್ ಮಾಡ್ತಾವಳೆ. ಅಲ್ಲಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ತಿಂತಾವಳೆ ನೋಡಿ. ಆಮೇಲೆ ಕೈಯಲ್ಲಿರೋ ತಿಂಡಿ ಖಾಲಿ ಆಯ್ತೇನೋ, ಆ ಕಡೆ ಒಂದು ಸರಿ ಹೋಗಿದ್ದಾಳೆ, ಮತ್ತು ಈ ಕಡೆ ಬಂದಿದ್ದಾಳೆ, ಮತ್ತೆ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಇನ್ನೆಲ್ಲೋ ಹೋಗಿ ಆ ಕಡೆ ಹೋಗ್ಬಿಟ್ಟು ಈ ಕಡೆ ಬರ್ತಾಳೆ, ಹಿಂಗೆ ಓಡಾಡ್ಕೊಂಡಿದ್ದಾಳೆ. ಇಲ್ಲಿ ನೋಡಿ, ವ್ಯಾಸ್ಲಿನ್ ಎತ್ಕೊಬಂದಿದ್ದಾಳೆ, ಆ ಸಿರಪ್ಸ್ ಎಲ್ಲ ತೊಗೊಂಡು ಹೊರಗಡೆ ಬಿಡ್ತಾ ಹೊರಗಡೆ ಬಿಸಾಕ್ತಿದ್ದಾಳೆ, ಮತ್ತು ಎತ್ತಾಕ್ತಾ ಇದ್ದಾಳೆ.
ಹೊರಗಡೆ ಕರ್ಕೋಗ್ದೇ ಇರ್ತಿದ್ದಾನೆ ಈಗ ತಿರ್ಗಾಡ್ತಾನೆ.
ಏನೇನು ಆಟ ಆಡ್ಬೋದು ಎಲ್ಲ ಆಟ ಆಡ್ತಾ ಇದ್ದಾಳೆ, ಪರವಾಗಿಲ್ಲ. ನೋಡಿ, ಕ್ರೀಮ್ ತೆಗೆದು ಕಾಲಿಗೆಲ್ಲ ಹಚ್ಕೋತಾ ಇದ್ದಾಳೆ ನೋಡಿ, ಕಾಲು ಕೈಗೆಲ್ಲ. ನಾನು ಬಾಡಿ ಲೋಷನ್ ಹಚ್ತೀನಲ್ಲ ಆ ಥರ ಮಾಡ್ತಾ ಇದ್ದಾಳೆ. ಸೊ ನಾನು ಬಿಟ್ಟು ಬರೋ ಅಷ್ಟರಲ್ಲಿ ರೂಮ್ಗೆ ಹೋಗ್ಬಿಟ್ಟು ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ ವ್ಯಾಸ್ಲಿನ್ ಎಲ್ಲ ತೊಗೊಂಡು ಬಂದಿದ್ದಾಳೆ ನೋಡಿ.
ತೆಗ್ದಿದೆ ನೋಡು.
ಮೂರೊತ್ತು ಅಲ್ಲೇ ಹೋಗಿ ಎಲ್ಲ ಕ್ರೀಮ್ಗಳು ಎತ್ಕೊಂಡು ಬರೋದು ಹಂಗೆ ಮಾಡ್ತಾಳೆ.
ಬಂದು ಬಿಟ್ಬಿಟ್ಟು ಹೊರಗಡೆ ಹೋಗ್ಲಿ.
ಈ ರೀತಿಯಾಗಿತ್ತು. ಸೊ ಬಂದು ನಾನು ವಿಡಿಯೋನ ಆಫ್ ಮಾಡ್ತೀನಿ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.